ಗಾರ್ಡನ್ ಸಿಟಿ ಅಂತ ಹೆಸರು ಬೆಂಗಳೂರಿಗೆ ಕೇವಲ ನಾಮಕವಾಸ್ತೆಗಾಗಿ ಇದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಅಭಿವೃದ್ಧಿಯ ಹೆಸರಲ್ಲಿ ಮರಗಳ ಮಾರಣ ಹೋಮ ಆಗ್ತಾ ಇದೆ. ಎಲ್ಲೆಲ್ಲೂ ಕಾಂಕ್ರೀಟ್ ರುದ್ರ ತಾಂಡವವಾಡ್ತಾ ಇದೆ. ರೈಲ್ವೆ ಕಾಮಗಾರಿಗಾಗಿ ಮತ್ತೆ ನೂರಾರು ಮರಗಳಿಗೆ ಕೊಡಲಿ ಹಾಕಲು ಸಿದ್ಧತೆ ನಡೆದಿದೆ.
ಕಾಂಕ್ರೀಟ್ ಸಿಟಿಯಾಗಿ ಬದಲಾದ ಗಾರ್ಡನ್ ಸಿಟಿ, ಅಭಿವೃದ್ಧಿ ಹೆಸರಲ್ಲಿ ವೃಕ್ಷಗಳ ಮಾರಣ ಹೋಮ. ಉದ್ಯಾನ ನಗರಿ, ಚಿಲ್ ಸಿಟಿ ಎಂದು ಖ್ಯಾತಿ ಪಡೆದಂಥ ಬೆಂಗಳೂರಿನಲ್ಲಿ ಮರಗಳ ಸಂಖ್ಯೆ ದಿನೇ ದಿನೇ ಕಮ್ಮಿಯಾಗ್ತಿದೆ. ವೃಕ್ಷಗಳ ಮಾರಣ ಹೋಮ ನಡೆಯುತ್ತಲೇ ಇದೆ. ಇತ್ತ ಪಾಲಿಕೆ ಕೂಡ ಕಾಮಗಾರಿ ಹೆಸರಲ್ಲಿ ಮತ್ತೆ ಮರಗಳಿಗೆ ಕೊಡಲಿ ಹಾಕಲು ಮುಂದಾಗಿದ್ದು ಪರಿಸರ ಪ್ರೇಮಿಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಹೌದು, ಗಾರ್ಡನ್ ಸಿಟಿಯಲ್ಲಿ ಮರಗಳ ಮಾರಣ ಹೋಮಕ್ಕೆ ಸಿದ್ಧತೆ ನಡೀತಿದೆ. ಒಂದೇ ಪ್ರದೇಶದಲ್ಲಿ ಮುನ್ನೂರ ಅರವತ್ತೆಂಟು ಮರಗಳಿಗೆ ಕತ್ತರಿ ಹಾಕಲು ಪಾಲಿಕೆ ಸಿದ್ಧತೆ ನಡೆಸಿದೆ. ರೈಲ್ವೆ ಕಮರ್ಷಿಯಲ್ ಪ್ರಾಜೆಕ್ಟ್ಗಾಗಿ ಮುನ್ನೂರ ಅರವತ್ತೆಂಟು ಮರಕ್ಕೆ ಕೊಡಲಿ ಹಾಕಲು ಪಾಲಿಕೆ ಪ್ಲಾನ್ ಮಾಡಿಕೊಂಡಿದೆ. ಬೆಂಗಳೂರಿನ ಕಂಟೋನ್ಮೆಂಟ್ ರೈಲ್ವೆ ಕಾಲೋನಿಯಲ್ಲಿ ಮರಗಳನ್ನ ಕಡಿಯಲು ತೀರ್ಮಾನ ಮಾಡಿದ್ದು, ಮರಗಳನ್ನ ಕತ್ತರಿಸುವ ಬಗ್ಗೆ ಬಿಬಿಎಂಪಿ ಪ್ರಕಟಣೆ ಹೊರಡಿಸಿರೋದು ಆಕ್ರೋಶಕ್ಕೆ ಕಾರಣವಾಗಿದೆ.
In April twenty twenty-five, in Deccan Herald, we saw a public notice on tree felling at the Cantonment railway station for a commercial complex. Now, this is totally against what has actually been denotified earlier, where the tree cutting was for the track alignment and also for the restoration and rejuvenation of the Cantonment railway station. But now what we find is a total different plan that has come up with uh, a commercial complex being planned in the center of Bangalore, where about three hundred eighty-eight trees are planned to be axed.
ಹೌದು, ಸಾರ್ವಜನಿಕ ನೋಟಿಫಿಕೇಶನ್ ಬಿಬಿಎಂಪಿ ಹೊರಡಿಸಿದೆ. ವಾಣಿಜ್ಯದ ಉದ್ದೇಶದಿಂದ ಮರಗಳನ್ನ ಕಡಿಯುವುದಾಗಿ ಪ್ರಕಟಣೆ ಮಾಡಿದ್ದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಇನ್ನು ಗಾರ್ಡನ್ ಸಿಟಿ ಅಂತ ಹೆಸರಿಗೆ ಮಾತ್ರ ಹೇಳ್ತೀರಾ ಅಂತ ಪರಿಸರ ಪ್ರೇಮಿಗಳು ಪಾಲಿಕೆ ವಿರುದ್ಧ ಕೆಂಡಾಮಂಡಲರಾಗಿದ್ದಾರೆ.
No, I'm on the spot where a mini forest right opposite the Cantonment railway station. The amount of lively trees that have been numbered, I don't really understand what is the necessity of cutting down the trees and bringing a commercial complex in a beautiful location in the center of the Bangalore city.
ಅತ್ತ ಸರ್ಕಾರ ಕಾಡು ಬೆಳೆಸಿ ನಾಡು ಉಳಿಸಿ ಅನ್ನತ್ತೆ. ಆದ್ರೆ ಇತ್ತ ಅದೇ ಸರ್ಕಾರದ ಭಾಗವಾಗಿರುವಂತಹ ಅಧಿಕಾರಿಗಳು ಅಭಿವೃದ್ಧಿಯ ಹೆಸರಲ್ಲಿ ಮರಗಳನ್ನ ಕಡಿಯಲು ಮುಂದಾಗಿದ್ದಾರೆ. ಇತ್ತ ಸಾರ್ವಜನಿಕರು ವಿರೋಧ ವ್ಯಕ್ತಪಡಿಸಿದ್ದು, ಜನರ ಆಕ್ರೋಶಕ್ಕೆ ಮಣಿದು ಸರ್ಕಾರ ಮರ ಕಡಿಯುವ ನಿರ್ಧಾರ ಕೈಬಿಡುತ್ತಾ ಕಾದ್ ನೋಡ್ಬೇಕಾಗಿದೆ. Charan Moodbidri, Metro Bureau, Guarantee News.